ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕಿನ ನೆಲವಂಕಿ ಹೋಬಳಿ ಲಕ್ಷ್ಮೀಪುರ ಕ್ರಾಸ್ನಲ್ಲಿ ಇಡುವಳಿ ಜಮೀನಿನಲ್ಲಿ ಸರ್ಕಾರಿ ಗೋಮಾಳ ಜಮೀನೆಂದು ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಭಾವಚಿತ್ರವಿಟ್ಟು ಜಮೀನು ಮಾಲೀಕನಿಗೆ ಕಿರುಕುಳ ನೀಡುತ್ತಿರುವ ಆರೋಪ ಕೇಳಿಬರುತ್ತಿದೆ ಈ ಬಗ್ಗೆ ಮಾತನಾಡಿರುವ ಜಮೀನು ಮಾಲೀಕ ಸುಂದರ್ ರಾಜ್ ನಾವು ಕಷ್ಟಪಟ್ಟು ದುಡಿದಿರುವ ಹಣದಿಂದ ನೆಲವಂಕಿ ಹೋಬಳಿ ಲಕ್ಷ್ಮೀಪುರ ಕ್ರಾಸ್ನಲ್ಲಿ ಜಮೀನನ್ನು ಖರೀದಿ ಮಾಡಿದ್ದು ಆ ಜಮೀನಿನಲ್ಲಿ ಕೆಲ ವ್ಯಕ್ತಿಗಳು ಸರಿಯಾದ ಮಾಹಿತಿ ಇಲ್ಲದೆ ಸರ್ಕಾರಿ ಗೋಮಳ ಜಮೀನನೆಂದು ಕಳೆದ ಕೆಲವು ದಿನಗಳ ಹಿಂದೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಭಾವಚಿತ್ರವಿಟ್ಟು ಪೂಜೆ ಮಾಡಿದ್ದಾರೆ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಮೇಲೆ ನಮಗೆ ಅಪಾರವಾದ ಗೌರವವಿದೆ ಆದರೆ ಇಡುವಳಿ ಜಮೀನಿನಲ್ಲಿ ಈ ರೀತಿ ತಂದು ಇಟ್ಟು ಮಹಾನ್ ವ್ಯಕ್ತಿಗೆ ಅಗೌರವ ತರುವ ನಿಟ್ಟಿನಲ್ಲಿ ಕೆಲಸ ಮಾಡುವುದು ಮಾತ್ರ ಬೇಸರದ ಸಂಗತಿ ಕೂಡಲೇ ತಾಲೂಕು ದಂಡಾಧಿಕಾರಿಗಳು ಕಂದಾಯ ಇಲಾಖೆ ಅಧಿಕಾರಿಗಳು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿ ಸರ್ವೆ ಮಾಡಿಸಿ ಕೊಡಬೇಕೆಂದು ತಾಲೂಕು ದಂಡಾಧಿಕಾರಿಗಳಿಗೆ ಮನವಿ ಸಲ್ಲಿಸಿದರು ಹನ್ನ ಗ್ರಾಮದ ಸರ್ವೆ ನಂಬರ್ ಇಪ್ಪತ್ತೆಂಟು ಬರ್ ಟು ಮತ್ತು ಇಪ್ಪತ್ತೆಂಟು ಬಾರ್ ತ್ರೀ ಸರ್ವೆ ನಾವು ಕ್ರೈ ಮಾಡಿ ಒಂದು ಉಂಟ ಆಗಿರ್ತದೆ ವೈಯಕ್ತಿಕವಾಗಿ ನಮ್ಮನ್ನೆಲ್ಲ ದೇಶ ಸಾಧಿಸಲು ನನ್ನ ಹೆಸರಿ ಅಂಬೇಡ್ಕರ್ ಭಾವಚಿತ್ರ ಅಂತ ಒಂದು ನಮಗೆ ನಾವು ಖರೀದಿ ಮಾಡಿದಂಥ ಜಾಗದಲ್ಲಿ ಇಟ್ಟು ಪೂಜೆ ಮಾಡಿ ಅಂಬೇ ಅಂಬೇಡ್ಕರ್ನೇ ಇಟ್ಟು ನಮಗೆ ಇಲ್ಲದ ಕಿತ್ಕೊಳ್ಳೋಕೆ ಕೊಟ್ಟು ಕೊಡ್ತಾ ಇದ್ದಾರೆ ಇದನ್ನು ಎತ್ಕೊಂಡೋಗಿ ನಾವು ಮಾನ್ಯ ತೀನಾಸರ ತಹಸೀದಾರರಿಗೆ ಮನವಿ ಕೊಟ್ಟು ತಿರುವುಗೊಳಿಸಬೇಕಾಗಿ ಮನವಿ ಕೊಟ್ಟಿರ್ತೇವೆ ತದನಂತರ ಅವರು ಆರ್ಯ ವ್ಯವಸಾಹಬ್ಗೆ ಮತ್ತು ಹಿರಿಯ ಸಾಹೇಬ್ಗೆ ಮತ್ತು ಗ್ರಾಮ ಪಂಚಾಯತಿ ಮೊದಲ ಅಧಿಕಾರಿಗಳ ಸ್ಥಳ ಪರಿಶೀಲನೆಗೆ ಹಾಕಿ ಪರಿಶೀಲನೆ ವೃದ್ಧಿ ತಗೊಂಡು ಮತ್ತು ತಾಲೂಕು ಸರ್ವೇ ಅಂತ ಕರೆಸಿ ಯಾವ ವಿಧದಲ್ಲಿ ಇದು ಕೋಮಲ ಬರ್ತದ ಖರಾಬ್ ಬರ್ತದೆ ಕ್ರಾಪ್ ಕ ಇಳುವರಿ ಜಮೀನು ಅಂತ ಹೇಳ್ಬಿಟ್ಟು ಅಂತೇಳ್ಬಿಟ್ಟು ವೃದ್ಧಿ ಕೇಳ್ತಾರೆ ವೃದ್ಧಿ ಕೇಳಿದ ಮೇಲೆ ಬಾರಿ ಇಪ್ಪತ್ತು ಇಪ್ಪತ್ತೆಂಟು ಬಾರು ಒಂದು ಇಪ್ಪತ್ತೈದು ಬಾರ್ ಎರಡು ಇಪ್ಪತ್ತೆಂಟು ಬಾರು ಮೂರು ಈ ಮೂರು ಸರ್ವೆ ನಂಬರ್ ಬಂದು ಇರುವ ಆಗಿರ್ತದೆ ಇದರಲ್ಲಿ ಒಂದು ಇಪ್ಪತ್ತೆಂಟು ಪಾರ್ ಎರಡು ಇಪ್ಪತ್ತೆಂಟು ಪಾರ್ ಎರಡು ಎರಡರಲ್ಲಿ ಅಂಬೇಡ್ಕರ್ ಭಾವಚಿತ್ರ ಕಲ್ಲಿನ ಭಾವಚಿತ್ರ ಬರೆದು ನೆಟ್ಟಿರ್ತಾರೆ ಪೂಜೆ ಮಾಡಿ ಅವಮಾನವ ಈ ವೈಯಕ್ತಿಕವಾಗಿ ಅಂಬೇಡ್ಕರ್ ಕೃಷ್ಣ ಇದು ಮಾಡಿರ್ತಾರೆ ಇದನ್ನೆಲ್ಲ ಹೇಳ್ಬಿಟ್ಟು ನಾವು ಮನವಿ ಕೊಟ್ಟಾಗ ಅವ್ರನ್ನ ಬಂದು ಇದನ್ನು ತಿರುಗೊಳಿಸ್ಬೇಕಂತ ಆರ್ಡರ್ ಮಾಡ್ತಾರೆ ಸ್ಥಳ ಪರಿಶೀಲನೆ ಮಾಡಿ ತೆಲುಗು ತಿರುಗೊಳಿಸಲು ಪಿ ಡಿ ಒ ಮತ್ತು ಆರ್ ಐ ಮತ್ತು ಸರ್ಕಲ್ ಇನ್ಸ್ಪೆಕ್ಟ್ರು ಮತ್ತು ಸಬ್ ಇನ್ಸ್ಪೆಕ್ಟ್ರು ಮತ್ತು ವಿ ಎಲ್ಲರೂ ಬಂದು ಸಿಬ್ಬಂದಿ ಬಂದು ತಿರುವು ಕಾರ್ಯವನ್ನು ಮುಗಿಸಿರ್ತಾರೆ ಇದು ಯಾವುದೇ ಕಾರಣಕ್ಕೂ ಅಂಬೇಡ್ಕರ್ ಉಪಯೋಗಿಸುವ ಅಂಬೇಡ್ಕರ್ ಎಲ್ಲ ದೇಶಕ್ಕೆಲ್ಲ ಒಬ್ಬ ಹೊಸ ಆದರ್ಶ ವ್ಯಕ್ತಿಯಾಗಿರ್ತಾರೆ ಇದು ವೈಯಕ್ತಿಕವಾಗಿ ಯಾರೋ ಬಳಸ್ಕೊಂಡು ಬೀದಿಯಲ್ಲಿ ಇದು ಮಾಡೋದು ಇದೆಲ್ಲ ಮಾಡಬಾರ್ದು ಮಾಡಬಾರ್ದು ಯಾವುದೋ ಸಾರ್ವಜನಿಕ ಸ್ಥಳದಲ್ಲಿಟ್ಟು ಇಟ್ಟು ಪೂಜೆ ಮಾಡಬೇಕು ಹೊರತು ಬೇರೆಯವ್ರ ಜಾಗದಲ್ಲಿತ್ತು ಬೇರೆಯವ್ರನ್ನ ಜಾಗದಲ್ಲಿ ಅವ್ರನ್ನ ಬಿದ್ದಿಗೆ ತರೋದು ಇಂಥ ಕೆಲಸಗಳೆಲ್ಲ ಮಾಡಬಾರ್ದು ಯಾವುದೇ ಕಾರಣಕ್ಕೂ ಇದೆಲ್ಲ ಮಾಡೋದರಿಂದ ಅಂಬೇಡ್ಕರ್ ಅವ್ರಿಗೆ ಅವಮಾನ ಆಗುತ್ತೆ ಅವ್ರ ಮಹಾಘನ ವ್ಯಕ್ತಿ ಅಂಥ ಗನವ್ಯಕ್ತಿಯನ್ನು ನಾವು ಎಲ್ಲ ಜಾತಿ ಮುರ್ತು ಅವರು ಮಾಡಿರುವಂಥ ಸಂವಿಧಾನಕ್ಕೆ ಮಾಡಿರುವಂಥ ಗೌರವವನ್ನು ನಾವು ಎಲ್ಲರೂ ಉಪಯೋಗಿಸಬೇಕಾಗಿತ್ತು ಯಾವುದೇ ಕಾರಣದಿಂದ ಇಂತಹ ಅವಮಾನ ಮಾಡುವಂಥ ಕೆಲಸಗಳು ಮಾಡಬಾರ್ದು ದಯವಿಟ್ಟು ಇದನ್ನು ಗೌರವ ಕೊಟ್ಟು ಇದರಲ್ಲಿ ಇದರಲ್ಲಿ ಯಾವುದೇ ಕಾರಣಕ್ಕೂ ನಾವು ಯಾವುದೇ ಅವ್ರಿಗೆ ಅವರು ಅನ್ಯಾಯ ಮಾಡೋದಾಗಲಿ ಅವರಿಂದ ನಾವು ಯಾವುದೇ ಇದೆ ಅವ್ರಿಗೆ ಅನ್ಯಾಯ ಮಠದಾಗಲಿ ಅವ್ರ ಅವ್ರ ಸುತ್ತ ಯಾವುದಕ್ಕೂ ಇಲ್ಲ ಯಾವುದೇ ಕಾರಣಕ್ಕೂ ಅವ್ರ ಜಮೀನು ಇನ್ನೂ ಇಲ್ಲ ತಹಸೀಲ್ದಾರ್ ಅವರು ರಿಪೋರ್ಟ್ ಕೊಟ್ಟಿದ್ದಾರೆ ಸ್ಕೆಚ್ಚು ಇಲ್ಲ ಇಲ್ಲಿ ಬರ್ತದೆ ಏನು ಅಂತ ಹೇಳ್ಬಿಟ್ಟೆ ಅಂಬೇಡ್ಕರ್ ಎಲ್ಲಿ ಇಟ್ಟಿದ್ದಾರೆ ಮತ್ತು ಈ ಜಮೀನಲ್ಲಿ ಬರ್ತದೆ ಇರೋ ಗೊಮ್ಮಲ ಅದು ಇಲ್ಲ ಗೊಮ್ಮಲ ಜನ ಬಂದು ಅವ್ರು ಬ ಹೇಳ್ತಾರೋದು ಜಮೀನು ಸರ್ವರ್ ನಂಬರ್ ಇಪ್ಪತ್ತೇಳು ಅದು ಬೇರೆ ಸೆರ್ವೆ ನಂಬರ್ ಇಪ್ಪತ್ತೆಂಟಿದು ಇದು ನಾವು ಕ್ರೈ ಕ್ರೈ ಮಾಡಿ ಇಪ್ಪ ಒಂದು ವರ್ಷ ಆಗಿದೆ ಆವಾಗ ಅವಾಗ ಇವಾಗ ಕಿರುಕುಳ ಕೊಡ್ತಾನೆ ಇದ್ದಾರೆ ಅವ್ರು ರೀತಿಗಾಗಿ ಕಿರುಕುಳ ಕೊಡ್ತಾರೆ ಇರೋದು ಅಷ್ಟೇ ಅವತ್ತು ವಿನಾಕಾರಣ ನಮ್ಗೆ ಯಾವ ದೇಶ ಇಲ್ಲ ಏನಿಲ್ಲ ಅವ್ರದ್ದು ಯಾವ ಯಾವ ಉದ್ದೇಶ ಇದೆಯೋ ಅನ್ನೋದು ಅರ್ಥ ಆಗ್ತಾಯಿಲ್ಲ ಅದು ನಮಗೆ ಏನು ನಮ್ಮ ಅವ್ರಿಗೂ ನಮಗೆ ಇದು ದೇಶ ಅನ್ನೋದು ಯಾವುದೂ ಇಲ್ಲ